ಇರ್ತಕ್ಕಂಥ ಎಲ್ಲ ಗಣ್ಯಾತಿಗಣ್ಯರೇ, ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರೇ, ವಿವಿಧ ಸಂಘ ಸಂಸ್ಥೆಗಳ ಮುಖಂಡರೇ, ನನ್ನ ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಬಹುಶಃ ಇವತ್ತು ಏನು ಹನ್ನೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಏನಿದೆ, ನಮ್ಮ ಮುಳಬಾಗಲು ತಾಲೂಕು ಏನಿದೆ, ಆ ಮುಳಬಾಗಲು ತಾಲೂಕು ಮತ್ತು ಕೋಲಾರ ಜಿಲ್ಲೆಯಲ್ಲಿ ಒಂದು ಸುದಿನ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಸಾಕಷ್ಟು ಸಂಘ ಸಂಸ್ಥೆಗಳಿರ್ತಕ್ಕಂಥ ಇತ್ತೀಚೆಗೆ ಉದ್ಘಾಟನೆ ಆಗ್ತಾ ಇದ್ದಾವೆ. ಬಟ್ ಅವರ ಒಂದು ಧ್ಯೇಯ ದೇಶಗಳಿರ್ತಕ್ಕಂಥ ಬೇರೆ ಬೇರೆ ಇದ್ರು ಕೂಡ ಇವತ್ತೇನು ಉದ್ಘಾಟನೆಗೊಂಡಿದೆ ಗಣ್ಯಾತಿ ಗಣ್ಯರಿಂದ ಈ ಒಂದು ಟ್ರಸ್ಟ್ ಏನಿದೆ, ಕರ್ನಾಟಕ ರಾಜ್ಯ ಪರಿಸರ ಸಂರಕ್ಷಣಾ ಒಂದು ಸಂಸ್ಥೆ ಏನಿದೆ, ಇದು ಬಹಳ ಮುಖ್ಯ. ಈ ಆಧುನಿಕ ಜಗತ್ತೇನಿದೆ, ವಿಜ್ಞಾನ ತಂತ್ರಜ್ಞಾನದ ಲಾಗ ನಾಗಾಲೋಟದಲ್ಲಿರ್ತಕ್ಕಂಥ ನಮಗೆ ಎಲ್ಲ ಒಂದು ಕಡೆ ಪರಿಸರದ ಒಂದು ಜಾಗೃತಿ ಎಂಬತಕ್ಕಂಥದ್ದು ಕಡಿಮೆ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮನ್ನು ಒಂದು ರೀತಿ ಬಡಿದೆಬ್ಬಿಸಲಿಕ್ಕಾಗಿ ಒಂದು ಟ್ರಸ್ಟ್ ಹುಟ್ಕೊಂಡಿದೆ ಇವತ್ತು. ಇದು ಬಹಳ ಅಗತ್ಯ ಇವತ್ತು ನಮಗೆ. ಯಾಕೆ ಅಂತಂದ್ರೆ ಮಾನವ ನಿಸರ್ಗದ ಶಿಶು ಅಂತ ಹೇಳ್ತೀವಿ ನಾವು. ಮಾನವ ನಿಸರ್ಗದ ಶಿಶು. ಇಷ್ಟೊತ್ತೆಲ್ಲ ಕೂಡ ನಮ್ಮ ಅತಿಥಿಗಳೆಲ್ಲ ಕೂಡ ಏನು ಪರಿಸರ ಅಂತ ಏನು ಮಾತಾಡಿದ್ರು, ಆ ಪರಿಸರವನ್ನೇ ನಾನು ಇನ್ನೊಂದು ಹೆಸರಲ್ಲಿ ನಿಸರ್ಗ ಅಂತ ಹೇಳ್ತೀನಿ ನಾನು. ಈ ನಿಸರ್ಗ ಎಂಬತಕ್ಕಂಥದ್ದು ಬಹಳ ಮುಖ್ಯ. ಯಾಕೆ ಅಂತಂದ್ರೆ ಮಾನವ ನಿಸರ್ಗದ ಮಡಿಲಲ್ಲೇ ಒಂದು ಕಣ್ಣು ತೆರೀತಕ್ಕಂಥದ್ದು, ನಿಸರ್ಗದ ಮಡಿಲಲ್ಲೇ ಒಂದು ಕಣ್ಣು ಮುಚ್ಚತಕ್ಕಂಥ. ಅವನೇನು ಕಣ್ಣು ತೆರೆದ ಜೀವನ ನಡೆಸ್ತಾನೆ, ಆ ನಿಸರ್ಗ ಅಥವಾ ಪರಿಸರ ಎಂಬತಕ್ಕಂಥದ್ದು ಯಾವಾಗಲೂ ಕೂಡ ಹಿತಕರವಾಗಿರ್ಬೇಕು ಅವನಿಗೆ. ಯಾಕೆಂತಂದ್ರೆ ಅವನು ಒಳ್ಳೆಯ ಒಂದು ಜೀವನವನ್ನು ಕಟ್ಟಿಕೊಂಡು ಅವನು ಒಂದು ರೀತಿ ಸುವ್ಯವಸ್ಥೆಯಿಂದ ಅವನ ಜೀವನ ನಡೆಸಬೇಕು ಅಂತಂದ್ರೆ ಈ ಪರಿಸರ ಅಥವಾ ನಿಸರ್ಗ ಅಥವಾ ಪ್ರಕೃತಿ ಅಂತ ನಾವೇನ್ ಹೇಳ್ತೀವಿ, ಅದು ಬಹಳ ಮುಖ್ಯ. ಯಾಕೆಂತಂದ್ರೆ ಅವನ ಏಳಿಗೆಗೆ ಕಾರಣ ಆಗುತ್ತೆ ಪ್ರಕೃತಿ. ಈ ಭೌಗೋಳಿಕ ಅಂಶಗಳು ಅಂತ ನಾವು ಏನ್ ಹೇಳ್ತೀವಿ, ಆ ಭೌಗೋಳಿಕ ಅಂಶಗಳು ಎಂಬತಕ್ಕಂಥವನು ಮಾನವನ ಒಂದು ವಿಕಾಸಕ್ಕೆ ಹಿತಕರವಾಗಿದ್ದಲ್ಲಿ ಆ ಮಾನವ ಅಷ್ಟೇ ಅವನೇನು ಅಂತಂದ್ರೆ ಉತ್ತಮ ಜೀವನ ನಡೆಸ್ತಾನೆ. ಅಕಸ್ಮಾತ್ ಆಗಿ ಅದೇ ಭೌಗೋಳಿಕ ಅಂಶಗಳು ಎಂಬತಕ್ಕಂಥವು ಅಹಿತಕರವಾಗಿದ್ದಲ್ಲಿ ಅವನ ಜೀವನ ಕೂಡ ಅಷ್ಟೇ ಎಡವಟ್ಟಾಗುತ್ತೆ. ಹಾಗಾಗಿ ಇವತ್ತೇನ್ ನಾವು ಮಾತಾಡ್ತಾ ಇದೀವಿ ಪರಿಸರ ಅಂತ ನಾವೇನ್ ಹೇಳ್ತೀವಿ, ಆ ಪರಿಸರ ಏನು ಸ್ವಚ್ಛ ಪರಿಸರ, ನಿರ್ಮಲ ಪರಿಸರ ಎಂಬತಕ್ಕಂಥದ್ದು ಮಾನವನ ಏಳಿಗೆಗೆ ಬಹಳ ಮುಖ್ಯವಾಗಿರ್ತಕ್ಕಂಥ. ಇವತ್ತಾಗ್ಲೇ ನಮ್ಮ ಅತಿಥಿಗಳೊಬ್ರು ಹೇಳಿದ್ರು ಪಂಚಭೂತಗಳು ಅಂತೇಳಿ. ಆ ಪಂಚಭೂತಗಳಲ್ಲಿ ಪ್ರಕೃತಿ ಎಂಬತಕ್ಕಂಥ ನೋಡಿ, ಇವತ್ತು ಪ್ರಕೃತಿ ದೈವ ಸೃಷ್ಟಿ. ಆ ಪ್ರಕೃತಿ ದೈವ ಸೃಷ್ಟಿಯಾಗಿದ್ದರೂ ಕೂಡ ಎಲ್ಲವನ್ನು ಮಾನವ ಸೃಷ್ಟಿ ಮಾಡಲಾರ. ಆ ಪ್ರಕೃತಿಯಲ್ಲಿ ಮಾನವ ಸೃಷ್ಟಿ ಕೂಡ ಒಂದು ದೈವ ಸೃಷ್ಟಿಯಲ್ಲಿ ಒಂದು ಅಂಶ. ನಾವು ಆದ್ರೆ ಇವತ್ತು ಪ್ರಕೃತಿಯಲ್ಲಿ ಏನು ಭಗವಂತ ಸೃಷ್ಟಿಸಿದರೆ ಎಲ್ಲವನ್ನೂ ಕೂಡ ಮಾನವನಿಂದ ಸೃಷ್ಟಿಸ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಮಾನವನಿಂದ ಒಂದನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ. ಅದೇನು ಅಂತಂದ್ರೆ ಒಂದು ಹಸಿರನ್ನ. ಇವತ್ತೇನು ನಾವು ಹಸಿರೇ ಉಸಿರು ಅಂತ ಹೇಳ್ತೀವಿ ನಾವು, ಹಸಿರು ಇವತ್ತು ನಮ್ಮ ಉಸಿರಾಗಿದೆ. ಹಂಗಾಗಿ ಹಸಿರು ಯಾವಾಗ ಅಂತ್ಯನೋ ನಮ್ಮ ಅತಿಥಿಗಳು ಹೇಳ್ದಂಗೆ ಮಾನವನ ಉಸಿರು ಕೂಡ ಅಂತ್ಯ ಆಗುತ್ತೆ, ಕೊನೆಯಾಗುತ್ತೆ. ಹಂಗಾಗಿ ಪರಿಸರವನ್ನು ಕಟ್ಟತಕ್ಕಂಥದ್ದು ಪ್ರತಿಯೊಬ್ಬರ ಒಂದು ಜವಾಬ್ದಾರಿ. ಹೇಳಿದನ ದೈವ ಸೃಷ್ಟಿ ಪ್ರಕೃತಿ, nature is the gift of God ಅಂತ ಹೇಳ್ತೀವಿ ನಾವು. ಅಲ್ಲಿಗೆ ಆ ಒಂದು ದೈವ ವರ ಅಥವಾ ಆ ಕೊಡುಗೆ ಪ್ರಕೃತಿ. ಅಲ್ಲಿ ಒಂದು ಸಮುದ್ರ ಕೂಡ ಪ್ರಕೃತಿ ಆಗುತ್ತೆ, ಒಂದು ಹಿಮಾಲಯ ಪರ್ವತಗಳು ಪ್ರಕೃತಿ ಆಗುತ್ತೆ, ಈಗ ಮಂಜುನಾಥಿ ಬೆಟ್ಟ ಕೂಡ ಪ್ರಕೃತಿ ಆಗುತ್ತೆ, ಕಾಡು ಮೇಡು ಬೆಟ್ಟ ಗುಡ್ಡ ಹಳ್ಳ ಕೊಳ್ಳ ಎಲ್ಲ ಕೂಡ ಪ್ರಕೃತಿ. ಆದ್ರೆ ಅವೆಲ್ಲವನ್ನೂ ನಾವು ಕಟ್ಟಲಿಕ್ಕೆ ಆಗುದಿಲ್ಲ, ಒಂದನ್ನು ನಾವು ಕಟ್ಟಬಹುದು. ಏನು ಅಂದ್ರೆ ಹಸಿರನ್ನ. ಅದೇನೆ ಮನೆಗೊಂದು ಮರ, ಊರಿಗೊಂದು ವನ, ನಾಡು ಒಂದು ಕಾಡು, ಮತ್ತೆ ನಮ್ಮ ರಾಷ್ಟ್ರಕ್ಕೆ ಏನು ಅಂದ್ರೆ ವಿಶಾಲವಾದಂತಹ ಒಂದು ಕಾಡು. ನಾವು ಹಸಿರನ್ನ ನಾವು ಬೆಳೆಸಿದೀವಿ ಅಂತಂದ್ರೆ ಖಂಡಿತವಾಗ್ಲೂ ಕೂಡ ನಮ್ಮ ಏಳಿಗೆ ಅಷ್ಟೇ ಬಹಳ ಮುಖ್ಯವಾಗಿರುತ್ತೆ. ಯಾಕೆಂತಂದ್ರೆ ಸ್ವಚ್ಛ ಗಾಳಿ ನಮ್ಗೆ ಇವತ್ತು ಬೇಕು. ಇವತ್ತು ನಾವು ಪ್ರತಿ ಹೆಜ್ಜೆ ಆಧುನಿಕ ಜಗತ್ತಿನಲ್ಲಿ ಈ ಒಂದು ಮಾಡರ್ನ್ ಲೈಫ್ ಸ್ಟೈಲ್ ಅಂತ ನಾವೇನ್ ಕರಿತೀವಿ, ಆಧುನಿಕ ಜೀವನ ಶೈಲಿ. ಆ ಆಧುನಿಕ ಜೀವನ ಶೈಲಿ ಎಂಬತಕ್ಕಂಥದ್ದು ಇವತ್ತು ಮಿತಿ ಮೀರಿದೆ. ಆ ಮಿತಿ ಮೀರಿರ್ತಕ್ಕಂಥ ಆಧುನಿಕ ಒಂದು ಜೀವನ ಶೈಲಿ, what we call the modern life style, ಅದನ್ನು ನಾವು ಮಿನಿಮೈಸ್ ಮಾಡ್ಕೋಬೇಕು. ನಾವು ನಾವು ಮಿನಿಮೈಸ್ ಮಾಡಿಕೊಂಡು ಆ ಕಡೆ ಅದಕ್ಕೆ ಗಮನ ಕೊಡದೆ ನಾವು ಯಾವ ಕಡೆ ಗಮನ ಕೊಡಬೇಕು ಅಂತಂದ್ರೆ, ನಮ್ಮ ಸರ್ ಅವರು ಹೇಳಿದ್ರು, ಇದು ಬಂದ ತಕ್ಷಣ ಡೌಟ್ ಅಂತೇಳಿ, ಏನು ಇವತ್ತು ಆರ್ಟಿಫಿಷಿಯಲ್ ಇಲ್ಲ ನ್ಯಾಚುರಲ್ ಅಂತೇಳಿ. ಯಾಕೆ ಅಂತಂದ್ರೆ ಇವತ್ತು ನಮ್ಗೆ ಕೆಲವೆಲ್ಲ ಕೂಡ ಐಡೆಂಟಿಫೈ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ನ್ಯಾಚುರಲ್ ಆರ್ಟಿಫಿಷಿಯಲ್ ಅಂತೇಳಿ. ನಮ್ಮ ಮನೆಯಲ್ಲಿ ಇವತ್ತು ನಾವು ಬಳಸ್ತಾ ಇದ್ದೀವಿ, ನಿಜವಾಗ್ಲೂ ಕೂಡ ಯಾರು ನಾವೆಲ್ಲರೂ ಕೂಡ ನ್ಯಾಚುರಲ್ ಆಗಿರ್ತಕ್ಕಂಥ ಗಿಡ ಮನೆಯಲ್ಲಿ ನಾವು ಇಟ್ಕೊಂಡಿಲ್ಲ. ನಾವು ಅದನ್ನ ಮೀರಿಸ್ತಕ್ಕಂಥ ಒಂದು ಆರ್ಟಿಫಿಷಿಯಲ್ ಗಿಡ. ಆದ್ರೆ ಅದು ಪರೋಕ್ಷವಾಗಿ ನಮ್ಮ ಮೇಲೆ ಎಷ್ಟು ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ ಅಂತಕ್ಕಂಥ ನಾವು ಯಾರು ಕೂಡ ನಾವು ಯೋಚನೆ ಮಾಡ್ತಾ ಇಲ್ಲ. ನೋಡಕ್ ಚೆನ್ನಾಗಿರುತ್ತೆ ಒಂದು ಪ್ಲಾಸ್ಟಿಕ್ ಗಿಡ, ಬಟ್ ಆ ಪ್ಲಾಸ್ಟಿಕ್ ಗಿಡ ಹೇಳುತ್ತಲ್ಲ ಆರ್ಟಿಫಿಷಿಯಲಿ ಏನು ಅಂತಂದ್ರೆ ಓವರ್ಟೇಕ್ ಮಾಡ್ತಾ ಯಾವ್ದನ್ನ ಅಂತಂದ್ರೆ ನ್ಯಾಚುರಲ್ ಆಗಿರ್ತಕ್ಕಂಥ ವಸ್ತುಗಳನ್ನ. ಹಂಗಾಗಿ ನಾವು ಕೃತಕ ವಸ್ತುಗಳನ್ನ ನಾವು ಹೆಚ್ಚಾಗ್ತಕ್ಕಂಥದ್ದು ಬೇಡ. ಪ್ರಕೃತಿ ದತ್ತವಾಗಿ ಏನೆಲ್ಲ ಕೂಡ ನಮ್ಗೆ ಸಿಗ್ತಾ ಇದೆ ಅದ್ರ ಕಡೆ ನಾವು ಗಮನ ಕೊಡಬೇಕು. ಈಗ ಮತ್ತೆ ಸರ್ ಅವ್ರು ಹೇಳ್ತಾ ಇದ್ರೆ ಏನು ಅಂತಂದ್ರೆ ನಮ್ಮ ಸುತ್ತಮುತ್ತಲ ಪರಿಸರದ ಬಗ್ಗೆ ನಮ್ಗೆ ಜಾಗೃತಿ ಬಹಳ ಮುಖ್ಯ ಅಂತೇಳಿ. ಆ ಮತ್ತೊಬ್ರು ಈಗ ಜಸ್ಟ್ ನಾವು ಹೇಳಿದ್ರು, ಈ ಹದಿನೈದು ವರ್ಷಗಳ ಹಿಂದೆ ಎಲ್ಲಿ ನೋಡಿದ್ರೆ ಅಲ್ಲಿ ಕಸ ಮತ್ತೊಂದು ಮತ್ತೊಂದು ಅಂತ ಹೇಳ್ಬಿಟ್ಟು. ಯಾಕೆ ಅಂತಂದ್ರೆ ಅದು ಪರಿಸ್ಥಿತಿ ಆವಾಗ, ಬಟ್ ಈಗ ಪರಿಸ್ಥಿತಿ ಬೇರೆ. ಹಂಗಾಗಿ ಇವತ್ತೇನು ಅಂತಂದ್ರೆ ಇನ್ನೂ ನಮ್ಗೆ ಅಡ್ವಾನ್ಸ್ ಆಗಿ ಏನ್ ಹೇಳಿದ್ದಾರೆ, ನೇಚರ್ ಫಾರ್ ಫ್ಯೂಚರ್, ಆ ಟ್ಯಾಗ್ ನೇಮ್ ಬಹಳ ಚೆನ್ನಾಗಿದೆ. ಇವತ್ತೇನು ಈ ಒಂದು ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟ್ ಒಂದು ಟ್ಯಾಗ್ ನೇಮ್ ಏನ್ ಇಟ್ಕೊಂಡಿದೆ, ಆ ಸ್ಲೋಗನ್ ಏನಿದೆ ಅದು ಸ್ಲೋಗನ್ ಪ್ರತಿಯೊಬ್ಬರ ಒಂದು ಜಪ ಆಗ್ಬೇಕು. ನಾಲಿಗೆ ಮೇಲೆ ನಾವು ಯಾವಾಗಲೂ ಯಾವಾಗಲೂ ಪಠಿಸಬೇಕು. ಏನು ನೇಚರ್ ಫಾರ್ ಫ್ಯೂಚರ್, ಭವಿಷ್ಯತ್ತಿಗೆ ಬೇಕು ಏನು ಅಂದ್ರೆ ನಮ್ಗೆ ಪ್ರಕೃತಿ ಎಂಬತಕ್ಕಂಥ ಅಪ್ರ ಪ್ರತಿಯೊಬ್ಬರು ಕೂಡ ನೋಡಿ ಹೇಳಿದ್ನಲ್ಲ. ಈಗ ನಾವೇನ್ ಮಾಡ್ತೀವಿ, ಒಂದು ಕಾರ್ಯಕ್ರಮ ಆದಾಗ ದೊಡ್ಡ ದೊಡ್ಡ ಶಾಲ ಹಾಕ್ತೀವಿ, ಹೂವಿನ ಹಾರ ಹಾಕ್ತೀವಿ, ಹೂವಿನ ಹಾರ ತಗೊಂಡೋಗ್ಬಿಟ್ಟು ಒಂದು ಐದು ಹತ್ತು ನಿಮಿಷಕ್ಕೆ ಅದನ್ನ ಬಿಸಾಕ್ತೀವಿ. ನಮ್ಗೆ ಈ ಸಂದರ್ಭದಲ್ಲಿ ನಾನು ನಮ್ಮ ಮಾನ್ಯ ಶಾಸಕರನ್ನ ನೆನೆಸ್ಕೊಳ್ತೇನೆ. ನಾವು ಬಹಳ ಸಂದರ್ಭದಲ್ಲಿ ಎನ್ ಎಸ್ ಎಸ್ ಕ್ಯಾಂಪ್ ಅನ್ನು ಹಾಕಿದ್ವಿ. ಆ ಕ್ಯಾಂಪ್ ಆದಂತ ಒಂದು ಸಂದರ್ಭ ಉದ್ಘಾಟನೆ ದಿವಸ ಒಳ್ಳೆ ಮೆಸೇಜ್ ಅನ್ನು ಕೊಟ್ಟರು ಸಾಹೇಬರು. ಇದು ಫಸ್ಟ್ ಆಯ್ತು. ಇನ್ನು ಯಾವುದೇ ಕಾರ್ಯಕ್ರಮಕ್ಕೂ ಕೂಡ ನೀವು ಹೂವಿನ ಹಾರಗಳನ್ನ ನೀವು ಹಾಕಬಾರ್ದು, ಒಂದು ಗಿಡ ಕೊಡಿ ಅದ್ರ ಮೊದಲು ಅಂತೇಳಿ. ಈಗ ನಾವು ಆ ಕ್ಯಾಂಪ್ ಇಂದಾನೆ ನಾವು ಸ್ಟಾರ್ಟ್ ಮಾಡಿದ್ವಿ. ಈಗ ಏನ್ ನಮ್ಮ ಕಾಲೇಜಲ್ಲಿ ನಮ್ಮ ಕಾಲೇಜ್ ಮತ್ತೆ ನಾವು ಏನೇ ಕಾರ್ಯಕ್ರಮ ಮಾಡಿದ್ರು ಕೂಡ ಈಗ ನಾವು ಅದನ್ನು ಹೂವಿನ ಹಾರ ಹಾಕ್ತಕ್ಕಂಥದ್ದು ನಾವು ಮಾಡ್ತಾ ಇಲ್ಲ. ಅಲ್ಲೇ ಎನ್ ಎಸ್ ಎಸ್ ಕ್ಯಾಂಪ್ ಅಲ್ಲೇ ನಾವು ಸಮಾರೋಪ ಸಮಾರಂಭ ಏನಿತ್ತು ಅವತ್ತೆಲ್ಲರೂ ಕೂಡ ಬಂದಂತ ಒಂದು ಅತಿಥಿಗಳಿಗೆ ಗಿಡನೇ ಕೊಟ್ಟು, ಈಗಲೂ ನಾವು ಕಾಲೇಜಲ್ಲಿ ಏನಾದರೂ ಕಾರ್ಯಕ್ರಮ ನಡೆಸಿದ್ರೆ ನಾವು ಗಿಡನೇ ಕೊಡ್ತಾ ಇದ್ವಿ. ಇದು ಪ್ರತಿಯೊಬ್ಬರು ನಾವು ಮಾಡ್ಕೋಬೇಕು. ಆ ಗಿಡ ನೆತ್ಕೊಂಡು ನಮ್ಮ ಮನೆ ಹತ್ರ ಇಟ್ಕೊಂಡು ಒಂದು ಪಾಟಲ್ಲಿ ಇಟ್ಕೊಳ್ಳೋದೇ ದೊಡ್ಡ ಕೆಲಸ ಅಲ್ಲ. ಈಗ ನಾವು ಕೊಟ್ಟಿದ್ದ ಹಾರ ತಗೊಂಡೋಗ್ತೀವಿ ಡಸ್ಟ್ಬಿನ್, ಅದೆಲ್ಲ ಒಂದ್ ಕಡೆ ಪರಿಸರಕ್ಕೆ ಮಾಲಿನ್ಯ ಆಗುತ್ತೆ. ತಗೊಂಡೋಗಿ ಬಿಸಾಕಿದ ತಕ್ಷಣ ಅದಾಗ್ತಕ್ಕಂಥದ್ದು. ಅದೇ ಒಂದು ಗಿಡ ಕೊಟ್ರೆ, ಇಂಥ ಗಿಡನ ಕೊಟ್ಟಾಗ ಮನೆಯಲ್ಲಿ ಯಾವುದೋ ಒಂದು ಪಾಟು ಇನ್ನೊಂದು ಇನ್ನೊಂದು ಇಟ್ಬಿಟ್ಟು ಒಂದು ನೀರು ಹಾಕ್ತಾ ಇದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ನಮ್ಮ ಕಣ್ಣಿಗೆ ಹಸಿರು. ನೋಡಿ, ಇವತ್ತು ಯಾಕೆ ದೃಷ್ಟಿಹೀನರಾಗ್ತಾ ಇದ್ದಾರೆ, ಕಣ್ಣಿಗೆ ಹಸಿರು ಕಾಣಿಸ್ತಾ ಇಲ್ಲ. ಇವತ್ತು ನೋಡಿ ಎಕ್ಸಾಂಪಲ್, ನಾವು ಟೌನಲ್ಲಿ ಸೇರ್ಕೊಂಡಿರ್ತಕ್ಕಂಥವ್ರು ಹೊರಗಡೆ ಹೋದ್ರೆ ನಮ್ಗೆ ಹಚ್ಚ ಹಸಿರು ಕಣ್ಣು ಕಾಣಿಸ್ತಕ್ಕಂಥ, ಮನೆ ಮುಂದೆ ಏನಿದೆ ನಮ್ಗೆ? ಏನೂ ಇಲ್ಲ. ನಾವು ಇವತ್ತು ನೋಡಿ ಹಸಿರು ನೋಡ್ಬೇಕಂದ್ರೆ ಹೊರಗಡೆ ಹೋಗ್ಬೇಕಾಗಿದೆ. ಹಂಗಾಗಿ ಸಾಧ್ಯವಾದಷ್ಟು ಕೂಡ ಇಲ್ಲಿ ನಮ್ಮ ಶ್ರೀನಿವಾಸ ಅವರು ಹೇಳಿದ್ರು, ನೀವು ಏನಿದ್ದೀರಿ ಮುಂದೆ ಮಕ್ಕಳು ಅಂತ ಹೇಳ್ಬಿಟ್ಟು ನಿಮ್ಮಗಳ ಜವಾಬ್ದಾರಿ ಬಹಳ ಇದೆ. ಯಾಕೆಂತಂದ್ರೆ ನೀವು ಮುಂದಿನ ಒಂದು ಆಧಾರ ಸ್ತಂಭಗಳು ನಮ್ಮ ದೇಶಕ್ಕೆ. ಹಂಗಾಗಿ ನೀವು ಹೆಚ್ಚು ಒತ್ತು ಕೊಡಬೇಕು ಯಾವುದಕ್ಕೆ ಅಂತಂದ್ರೆ ಪರಿಸರ. ಆ ಪರಿಸರ ಯಾವಾಗಲೂ ಕೂಡ ಏನು ಶುದ್ಧವಾಗಿರಬೇಕು, ನಿರ್ಮಲವಾಗಿರಬೇಕು, ಮತ್ತೆ ಹಚ್ಚ ಹಸಿರಿನಿಂದ ಕೂಡಿರಬೇಕು. ಅದನ್ನು ಕಟ್ಟತಕ್ಕಂಥ ಜವಾಬ್ದಾರಿ ನಿಮ್ಮಗಳದು, ಅದು ಜವಾಬ್ದಾರಿ ಆಗ್ಬೇಕು ಅಂತ ಹೇಳಿದ್ನಲ್ಲ. ಮನೆಗೊಂದು ಮರ, ಊರಿಗೊಂದು ವನ, ಮತ್ತೆ ರಾಜ್ಯಕ್ಕೊಂದು ಕಾಡು, ಮತ್ತೆ ನಮ್ಮ ರಾಷ್ಟ್ರಕ್ಕೊಂದು ವಿಶಾಲವಾದಂಥ ಒಂದು ಕಾಡು. ಇವನ್ನೆಲ್ಲ ಕೂಡ ನಾವು ಕಟ್ಟೋಣ, ಅದರಂತ ನಾವು ಸಾಗೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಹೇಳ್ತಾ ಇವತ್ತು ಈ ಕಾರ್ಯಕ್ರಮಕ್ಕೆ ನನ್ನ ಕರೆಸಿ ನಾಲ್ಕು ಮಾತನ್ನು ಹೇಳಲಿಕ್ಕೆ ಅವಕಾಶ ಕೂಡ ನೀವೆಲ್ಲರೂ ಕೂಡ ನಾವು ವಂದಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.